ಆಗಲೇ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದೀನಿ. ಈಗ ನಮ್ಮ ಜಯದೇವ ನಿರ್ದೇಶಕರು ಏನು ನಾವು ಹಿಂದೆ ಮುಖ್ಯಮಂತ್ರಿಯವರೇ ಕೋವಿಡ್ ಇಂದ ಆಗ್ತಾ ಇರತಕ್ಕಂಥ ಪ್ರಕರಣಗಳ ಬಗ್ಗೆ, ಪ್ರಕ್ರಿಯೆಗಳ ಬಗ್ಗೆ ಒಂದು ಸಮಿತಿಯನ್ನ ಮಾಡಿ, ಒಂದು ಅದ್ರ ಬಗ್ಗೆ ವಿಚಾರಣೆ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾವು ಅದಕ್ಕೆ ಒಂದು ಸಮಿತಿಯನ್ನ ಜಯದೇವ ನಿರ್ದೇಶಕರ ಒಂದು ನೇತೃತ್ವದಲ್ಲಿ ಒಂದು 10 ಜನರ ಒಂದು ಸಮಿತಿಯನ್ನು ಮಾಡಿದ್ದು. ಸೊ ಈಗ ನಾವೇನು ಮಾಡಿದ್ದೀವಿ, ಅವರು ಅದು ದೊಡ್ಡ ವಿಷಯ ಅದು, ಯಾಕಂತ ಹೇಳಿದ್ರೆ ಬಹಳಷ್ಟು ಸಂಶೋಧನೆ ಬೇಕಾಗ್ತದೆ ಮತ್ತು ಬಹಳಷ್ಟು ವಿಷಯಗಳು ತಿಳ್ಕೊಳ್ಬೇಕಾಗ್ತದೆ. ಅದು ಕೇವಲ ರಾಜ್ಯದಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಅವರು ಕೇಂದ್ರದಲ್ಲೂ ಇದು ಮಾಡಬೇಕಾಗ್ತದೆ. ನನ್ನ ಪ್ರಕಾರ ICMR ಅವರು ಕೂಡ ಈ ಎಲ್ಲ, ಯಾಕಂದರೆ ಇದು ಬಹಳಷ್ಟು ಡೇಟಾವನ್ನು ಅನಲೈಸ್ ಮಾಡಬೇಕಾಗ್ತದೆ. ಸೊ ಅದೇನೇ ಇರಲಿ, ಅದು ಆ ಸಮಿತಿ ಒಂದೇ ಇದೆ. ಆ ಸಮಿತಿಗೇನೆ ನಾವು ಇದನ್ನು ವಹಿಸಿದ್ದೇವೆ. ನೀವು ಇದನ್ನು ನೋಡಿ, ಈ ಹೃದಯಘಾತ ಇಂದ ಸಾವನ್ನು ಏನು ಅಪ್ತಾ ಇದ್ದಾರೆ, ಅದಕ್ಕೆ ಏನು ಕಾರಣ, ಏನಾಗಿರ್ಬೋದು, ಇದೇ ಏನಾದರೂ ಇದಕ್ಕೆ ಬೇರೆ ಏನಾದರೂ ಕಾರಣಗಳಿದೆಯಾ ಅಥವಾ ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ಪ್ರತಿಯೊಂದು ಚೆಕ್ ಒಂದು ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ದೀವಿ. ಈಗಾಗಲೇ ಅದನ್ನು ನಾವು ಅವ್ರಿಗೆ ವಯಸ್ಸಾಗಿದೆ, ವಯಸ್ಸಿ ಒಂದು 10 ದಿವಸದ ಒಳಗೆ ನಮಗೆ ಪೂರ್ತಿಯಾದಂಥ ಮಾಹಿತಿ ಕೊಡಿ ಅಂತ ಹೇಳಿದ್ದೀವಿ. ಅದಕ್ಕೆ ನಾನು ಬೇರೆ ಇನ್ನೇನು ಹೆಚ್ಚಿನ ಹೇಳೋಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಪೂರ್ತಿ ಮಾಹಿತಿ ಇಲ್ಲದೇ ಸುಮ್ಮನೆ ನಾವೇನೋ ಹೇಳೋದು ಸರಿಯೂ ಇರೋದಿಲ್ಲ ಮತ್ತು ಏನೋ ನಾವು ಹೇಳ್ಬಿಟ್ಟು ಅದೇ ದೊಡ್ಡ ಸುದ್ದಿ ಆಗೋದು ಬೇಡ. ಆ ಕಾರಣದಿಂದ ನಾವು ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ ಮತ್ತು ಇದರ ಬಗ್ಗೆ ಮುಖ್ಯಮಂತ್ರಿಯವರು ಕೂಡ ಇವತ್ತು ಮಾಹಿತಿ ಕೇಳಿದರೆ, ಏನು ಇದು ಅಂತ ಅವರು ಕೇಳಿದ್ದಾರೆ. ಅದರಿಂದ ಅದು ವರದಿ ಬಂದ ನಂತರ ಹೇಳ್ತೀನಿ.
ಸರ್, ಈಗ ಹಿಂದೆ ನೀವು
ಪುನೀತ್ ರಾಜ್ಕುಮಾರ್ ಯೋಜನೆ ಅಂತ ಇತ್ತಲ್ಲ
ಹೌದು,
CPR.
ಅದು ವರ್ಕ್ ಅಂದ್ರೆ ಯಾವ ತರ ವರ್ಕ್ ಆಗ್ತಿದೆ? Because ಅವರಿಗೆ ಟ್ರೀಟ್ಮೆಂಟ್ ಇಮಿಡಿಯೇಟ್ ಆಗಿ.
ಪುನೀತ್ ರಾಜ್ಕುಮಾರ್ ಯೋಜನೆ ಏನಂತ ಹೇಳಿದ್ರೆ, ಏನು ಸುಮಾರು 82 ತಾಲೂಕುಗಳಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸೇರಿಸಿ ಒಟ್ಟು 82 ಕಡೆ, 82 ಅಥವಾ 84 ಅಲ್ಲಿ ನಾವು ಯಾರೇ ನಮ್ಮ ಆಸ್ಪತ್ರೆಗಳಿಗೆ ಹೃದಯ ಒಂದು ನೋವಿದೆ ಅಂತ ಬಂದಾಗ, ಚೆಸ್ಟ್ ಪೇನ್ ಇದೆ ಅಂತ ಬಂದಾಗ ECG ಮಾಡಿಸ್ತೀವಿ ಸಹಜವಾಗಿ. ಆ ECG ಮಾಡಿಸಿದಾಗ ಆ ECGಯನ್ನು ನಾವು ಬೆಂಗಳೂರಲ್ಲಿ ಒಂದು ಕೇಂದ್ರ ಇದೆ, ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಅದನ್ನು ನೋಡ್ತಾರೆ. ಇದರಲ್ಲಿ ಏನಾದರೂ ಕೂಡ ಬೇರೆ ಏನಾದರೂ ಈ ರೀಡಿಂಗ್ಸ್ ಅಲ್ಲಿ ಇದೆಯಾ ಅಂತ ಅನುಮಾನಗಳು, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೃದಯಾಘಾತ ಆಗುವಂಥದ್ದು ಏನಾದರೂ ಇದೆಯಾ ಅಂತ ನೋಡಿ ಅವರು ಅದನ್ನ ರಿಸ್ಕ್ ಫ್ಯಾಕ್ಟರ್ಸ್ ಕಂಡು ಬಂದ್ರೆ ಕೂಡಲೇ ಅದನ್ನ ತಜ್ಞ ಏನು ವೈದ್ಯರಿಗೆ ಅದನ್ನು ರೆಫರ್ ಮಾಡ್ತಾರೆ. ಆ ತಜ್ಞ ವೈದ್ಯರು ಅದನ್ನು ನೋಡಿ ಅವ್ರಿಗೆ ತಕ್ಷಣಕ್ಕೆ ಟ್ರೀಟ್ಮೆಂಟ್ ಬೇಕಾ ಅಥವಾ ನಂತರ ಬೇರೆ ಏನಾದರೂ ಟ್ರೀಟ್ಮೆಂಟ್ ಬೇಕಾ ಅಂತ ಹೇಳಿ ಅವ್ರು ಸಜೆಸ್ಟ್ ಮಾಡ್ತಾರೆ. ಇದೆಲ್ಲ ಆಗುವಂಥದ್ದು ಕೇವಲ 10 ನಿಮಿಷದಲ್ಲಿ. ಆ ECG reading ತಗೊಂಡ ನಂತರ ಅದು AI ಅದನ್ನ ಗಮನಿಸಿ ಅದರ ಅಭಿಪ್ರಾಯ ಕೊಟ್ಟ ನಂತರ ತಜ್ಞ ವೈದ್ಯರು ನೋಡಿ ತಕ್ಷಣಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾ ಅಂತ ಅಲ್ಲಿ ಒಂದು ಇಂಜೆಕ್ಷನ್ ಕೊಟ್ಟಿದ್ದೀವಿ, ಟೆನೆಕ್ಟಪ್ಲೇಸ್ ಅಂತ. ಅದನ್ನ ಆ ಥರ ಏನಾದರೂ ಹೃದಯಘಾತ ಆಗೋ ಸನ್ನಿವೇಶ ಇದ್ರೆ ಇದನ್ನ ಕೊಡಿ ಅಂತ ನಾವು ಹೇಳ್ತೀವಿ. ಅದು ರೆಫರ್ ಮಾಡಿದ ತಕ್ಷಣ ಅಲ್ಲಿ ಕೊಡ್ತಾರೆ, ಅದು ಆ ಬ್ಲಾಕೇಜ್ ಅನ್ನ ಡಿಸಾಲ್ವ್ ಮಾಡ್ತದೆ. ಆವಾಗ ಅವರು ಬ್ಲಡ್ ಫ್ಲೋ ಇರ್ತದೆ. ನಂತರ ಮುಂದೆ ಬೇರೆ ಏನಾದರೂ ಮಾಡಿಸ್ಬೇಕು, ಸ್ಟೆಂಟ್ ಹಾಕೋಬೇಕು, ಬೈಪಾಸ್ ಮಾಡಿಸ್ಕೋಬೇಕು, ಸಮಯ ಸಿಗ್ತದೆ, ಬದುಕ್ತಾರೆ. ಸೊ ಆ ಥರದ ಒಂದು ಇದು ಮಾಡಿರುವಂಥ ಸ್ಕೀಮ್ ಅದು. ಇದು ಬೇರೆ. ಇದೇನಂತ ಹೇಳಿದ್ರೆ ಇವ್ರಿಗೆ ಎಲ್ಲೊಂದ್ ಕಡೆ ಇದ್ದಾರೆ, ದಿಢೀರಾಗಿ ಹೃದಯ ಅಲ್ವಾ, ಮೂಲ Hassan. ಸೊ Hassan ಗೆ ಏನಾದರೂ ಇದಕ್ಕೆ ಏನು ಸಂಬಂಧ ಅಂತ ನಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ, ಆಯ್ತಾ? ಅದನ್ನ ನಾವು ಸಂಶೋಧನೆ ಆಗ್ಬೇಕಾಗ್ತದೆ. ಮತ್ತೆ ಬೇರೆ ಕಡೆ ಎಲ್ಲ ಹೇಗಿದೆ, ಎಷ್ಟು ಜನ ಯುವಕರಿಗೆ ಇದು ಬರ್ತಾ ಇದೆ, ಈ ರೇಷಿಯೋ ತಗೊಂಡ್ರೆ ಹೃದಯಘಾತ ಆಗುವಂಥದ್ರಲ್ಲಿ ಎಷ್ಟು ಜನರಿಗೆ 50 ಮೇಲಿದ್ದಾರೆ, ಎಷ್ಟು ಜನರು 50 ಒಳಗಡೆ ಇದ್ದಾರೆ, ಎಷ್ಟು ಜನ 20ರಿಂದ 30 ಇದ್ದಾರೆ, ಅದು ಎಲ್ಲ ಡೇಟಾವನ್ನು ಸಂಗ್ರಹಣೆ ಮಾಡಿ ಇದೇನಾದರೂ ಅಬ್ನಾರ್ಮಲ್ ಇದೆಯಾ ಇಲ್ವಾ ಎಲ್ಲ ನೋಡ್ಬೇಕಾಗ್ತದೆ. ಅದು ಆ ತಜ್ಞ ಸಮಿತಿಯವರು ಹೇಳಿ ನೋಡ್ಬಿಟ್ಟು ತಿಳಿಸ್ತಾರೆ.
Sir,
sir,
Sir, ಈ ಕಮಿಟಿಯಲ್ಲಿ,
ಇದು
ಹಾಸನಲ್ಲಿ
unfortunately, what is happening is ICMR has already done a study as well. And it has said lifestyle, smoking, pan, and no, sir, I'm just, that's what.
That is a known thing that we are also telling everywhere.
So my concern is now without data, without autopsy of the person who's passed away with a heart attack or I'm sorry, a cardiac arrest or whatever, then how will they actually find out the...
See, there will be a lot of things that they can know what happened during the heart attack.
Because it should not be another report saying the same things.
Medical. See, I cannot be the person who can tell what will be in the report.
If they're looking for it, no, I know that. I'm just asking if they're actually looking into
See, definitely there are issues concerning, ಯಾಕಂದ್ರೆ we all know there are higher incidence of blood pressure and diabetes in younger ages.
Yes, yes.
It will be directly connected to the lifestyle, the food, the pollution in the environment, pollution in the food.
That is definitely
It's all interlinked. So it is not, I cannot say one cause.
correct.
So that is all interlinked. Maybe stress, there's more stress in today's work environment. Also the various habits that are formed. So these are all interlinked to each other. But whether it is linked to COVID is another issue altogether.
No, that's what I'm saying. If this committee is looking into that specifically, because I know that it can't be, I mean, you can't separate the two, but are they actually looking into that direction at all?
Post-COVID is, this will look into the medical reasons firstly. And secondly, is there any abnormality in terms of Hassan ಗೂ ಬೇರೆ ಜಿಲ್ಲೆಗೂ ವ್ಯತ್ಯಾಸ ಇದೆಯಾ, ಅಥವಾ ಕರ್ನಾಟಕ ಆವರೇಜ್ ಏನಿದೆ, ಅಥವಾ ದೇಶದ ಆವರೇಜ್ ಏನಿದೆ, ಎಷ್ಟು ಜನ ಯುವಕರು ಸತ್ತೋಗ್ತಾ ಇದ್ದಾರೆ, ಅದೆಲ್ಲ ಆ ಡೇಟಾ ನೋಡ್ತಾರೆ. ಇದ್ರಲ್ಲಿ ಏನಾದರೂ ಭಾಳ ಇದು ವ್ಯತಿರಿಕ್ತವಾದಂಥ ಏನಾದರೂ ಒಂದು ಬರ್ತಾ ಇದೆಯಾ ಅಂತ ಅದೆಲ್ಲ ನೋಡ್ಬೇಕಾಗ್ತದೆ.
ಸರ್, ನಿಮ್ಗೆ ಏನಾದರೂ ನ್ಯೂ ಟ್ರೆಂಡ್ ಥರ ಏನಾದರೂ ಕಾಣಿಸ್ತಾ ಇದೆಯಾ ಸರ್?
ನಾನು ಗೆಸ್ ಮಾಡೋಕ್ಕಾಗಲ್ಲ ಇದು. I cannot simply guess. But general trend ಏನಿದೆ ಅಂತ ಹೇಳಿದ್ರೆ, ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳ್ತೀವಿ. ಇದೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್, ಅದು ಹೆಚ್ಚಾಗ್ತಾ ಇದೆ. ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಹೆಚ್ಚಾಗ್ತಾ ಇದೆ. ಇದು ವಿಶ್ವಾದ್ಯಂತ ಆಗ್ತಾ ಇರುವಂಥದ್ದು, ಇದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು.
ಸರ್, ಈಗ ಹೆಚ್ಚು ಹೃದಯಾಘಾತ ಆದಲ್ಲ Hassan ದಲ್ಲೇನೆ, ಅವರೆಲ್ಲ ಮನೇಲಿ ಡೆತ್ ಆಗಿರೋದ್ರಿಂದ ನೀವು ಹೇಗೆ ಸ್ಟಡಿ ಮಾಡ್ತೀರಿ ಸರ್? ಈಗ ಹೆಚ್ಚು ಹೃದಯಾಘಾತ ಆಗಿರೋದ್ರೆಲ್ಲ ಮನೆಯಲ್ಲೇ ಆಗಿದೆ, ಆಸ್ಪತ್ರೆಯಲ್ಲಿ ಆಗಿಲ್ಲ.
ಅಂದ್ರೆ ಇಬ್ರು ಮಾತ್ರ ಆಸ್ಪತ್ರೆಯಲ್ಲಿ ಸತ್ತಿರೋದು.
ಸೊ ಈಗ ಫರ್ದರ್ ಆಗಿ ಮುಂದೆ ಆಗುವಂಥದ್ದಕ್ಕೆ ಏನಾದರೂ ಇನ್ಸ್ಟ್ರಕ್ಷನ್ ಮಾಡ್ತೀರಾ ಸರ್ ಹೊಸದಾಗಿ? ಯಾಕಂದ್ರೆ ಮನೆಯಲ್ಲೇ ಡೆತ್ ಆದ.
ನೋಡಿ, ಅದು ನೋಡೋಣ, ವರದಿ ಬರಲಿ. ನಾನು ಏನೇ ಆತ ತೀರ್ಮಾನ ತಗೊಳಕ್ ಆಗೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಹೃದಯಘಾತ ನಾನು ಹೋಗಿ ತಪಾಸಣೆ ಮಾಡಬೇಕು, ಚೆಕ್ ಮಾಡಬೇಕು ಅಂತ ತೀರ್ಮಾನ ನಾನು ಈಗ ತಗೊಳಕ್ ಆಗೋದಿಲ್ಲ. ಈ ವರದಿಯ ಆಧಾರದ ಮೇಲೆ ಮುಂದೆ ಏನು ಮಾಡಬೇಕು ಅಂತ ತಜ್ಞರು ಏನು ನಮಗೆ ಸಲಹೆ ಕೊಡ್ತಾರೆ, ಆ ಆಧಾರದ ಮೇಲೆ ಮುಂದೆ ತೀರ್ಮಾನ ತಗೊಳ್ಬೇಕು. ನಾನು ಈಗ ಸದ್ಯದಲ್ಲಿ ಏನು ಹೇಳಕ್ ಬರೋದಿಲ್ಲ. ಈಗ ಆ ವರದಿ ಬರಲಿ, ಅದ ನಂತರ ನಾನು ಹೇಳ್ಬೋದು. ಈಗಲೇ ನಾನು ಪ್ರತಿಯೊಂದು ಹೃದಯಾಘಾತನೂ ಕೂಡ ನಾನು ತಪಾಸಣೆ ಮಾಡಿಸ್ತೀನಿ ಅಂತ ಹೇಳಕ್ ಶುರು ಮಾಡಿದೆ. ಈಗ ಪ್ರತಿಯೊಂದು ಕಡೆ ಈಗ ಯಾರೋ ಒಬ್ರು ತೀರೋಗ್ತಾರೆ ಸರ್, ಅದೇ ದೊಡ್ಡ ಸುದ್ದಿ ಆಗ್ತಾ ಇದೆ ಈಗ. ಅದಕ್ಕೋಸ್ಕರ ನಾವು ತಿಳ್ಕೊಂಡ ನಂತರ ಮುಂದೆ ಅದರ ಬಗ್ಗೆ ಕ್ರಮ ತಗೊಳ್ತೀವಿ.
Sir, ಈಗ
sir, ಈಗ ಮೊನ್ನೆ ವರದಿ ಕೊಟ್ಟಿದಾರಲ್ಲ ಹಠಾತ್ ಸಾವಿನ ವಿಚಾರದಲ್ಲಿ, ವರದಿ ಸಲ್ಲಿಕೆ ಆಗಿದ್ರೆ?
ಇಲ್ಲ, ಆಗಿಲ್ಲ.
ಇನ್ನೂ ಆಗಿಲ್ಲ.
ಆಗಿಲ್ಲ, ಆಗಿಲ್ಲ.
ಈಗ ಎಲ್ಲ
ಕೋವಿಡ್ ವ್ಯಾಕ್ಸಿನ್ ರೀಸನ್ ಅದ್ರದ್ದು.
ಇಲ್ಲ, ಇಲ್ಲ.
ಸರ್, ಈಗ
ನೋಡಿ, ಕೋವಿಡ್ ವ್ಯಾಕ್ಸಿನ್ ಅದು ನಾವು ನಮ್ಮ ರಾಜ್ಯದಿಂದ ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ನನಗೆ ಅದು ಅಷ್ಟು ಸುಲಭ ಅಲ್ಲ. ಇದು ವಿಶ್ವ ಆರೋಗ್ಯ ಸಂಸ್ಥೆ, ವಿಶ್ವ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಇದು ಎಲ್ಲ ಮಾಹಿತಿ ಸಂಗ್ರಹಣೆ ಮಾಡಿ ಅವರು ಅದನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಅವ್ರಿಗಿರ್ತದೆ. ನಮ್ಮ ಸಮಿತಿಗೆ ನಾವೀಗ ಮಾಡಿದ್ದೀವಿ, ಬಟ್ ಎಷ್ಟರ ಮಟ್ಟಿಗೆ ಅವ್ರಿಗೆ ಆ ಒಂದು ಇದು ಎಲ್ಲ ಮಾಹಿತಿಗಳು ಸಿಗುತ್ತೆ ಮತ್ತು ಅವ್ರಿಗೆ ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳೋಕ್ಕೆ ಸಾಧ್ಯ ಆಗುತ್ತೋ ನನಗೆ ಗೊತ್ತಿಲ್ಲ. ನನ್ನ ಅನುಮಾನ ಇದೆ ಕೋವಿಡಿನ ಇಂಪ್ಯಾಕ್ಟ್ ಬಗ್ಗೆ. ಅದು ಬಹುಶಃ ಈಗಾಗಲೇ ಅವ್ರು ಹೇಳಿದ್ರೆ ICMR ಅವ್ರು ನೋಡಿದ್ದಾರೆ, but ICMR didn't say anything connected to COVID.
ಸರಿ. Yeah, no, they said it is not linked. They could not
They
but ನೀವು
find
said it's not linked to COVID.
first ಸಮಿತಿ ಮಾಡಿರೋದು,
No, they could not find the link.
Yeah,
first ಸಮಿತಿ ಫೆಬ್ರವರಿಯಲ್ಲಿ ಮಾಡಿದ್ರಲ್ಲ ಸರ್, ಅದನ್ನ ಕೋವಿಡ್ ರಿಲೇಟೆಡ್ ನೋಡಿ ಅಂತ ಏನಾದ್ರು ಹೇಳಿ.
ಕೋವಿಡ್ ರಿಲೇಟೆಡ್ ಮುಖ್ಯಮಂತ್ರಿ ಹೇಳಿದ್ರಲ್ಲ, ಕೋವಿಡ್ನ ಪರಿಣಾಮ, ದುಷ್ಪರಿಣಾಮ ಏನಾದರೂ ಆಗ್ತಾ ಇದೆಯಾ ಈಗಲೂ ಕೂಡ ಕೋವಿಡ್ ಬಂದವ್ರಿಗೆ ಬೇರೆ ಬೇರೆ ಥರ ಅವ್ರಿಗೆ ಏನಾದರೂ ಕಾಯಿಲೆಗಳು ಬರ್ತಾ ಇದೆಯಾ ಅಂತ ಅದ್ರ ಬಗ್ಗೆ ಅಂತ.
ಅದು ನೋಡಕ್ಕೆ you have to do autopsy. ಹಂಗೆ ನೋಡಕ್ಕಾಗಲ್ಲ.
ಬಟ್ ಅದು ನಮ್ಮ ಒಂದು ವ್ಯಾಪ್ತಿಗೆ ಈಗಾಗಲೇ ICMR ಅವರು ಇಡೀ ದೇಶ ನಮ್ಮ ವ್ಯಾಪ್ತಿಗೆ ಎಷ್ಟರ ಮಟ್ಟಿಗೆ ಅದು ನಾವು ಒಂದು ಸ್ಪಷ್ಟವಾದಂಥ ತೀರ್ಮಾನಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಯಾಕಂದರೆ ಅದಕ್ಕೆ ರಿಸೋರ್ಸಸ್ಸು ಭಾಳ ಬೇಕಾಗ್ತದೆ.